ಏನೇನು ವಶಪಡಿಸ್ಕೊಂಡಿದ್ದಾರೆ?
ಫಸ್ಟ್ ಆಫ್ ಆಲ್ ಇದು ರೇಡ್ ಅಲ್ಲ. Dharmasthala ಪೊಲೀಸ್ ಸ್ಟೇಷನ್ನಲ್ಲಿ Sameer MD ಅವರ ಮೇಲೆ ಒಂದು ಪ್ರಕರಣ ದಾಖಲಾಗಿತ್ತು. ಅವರ ವಿಡಿಯೋ ನೋಡಿ. ಆ ಪ್ರಕರಣ ದಾಖಲಾಗೋದಕ್ಕೆ ಕಾರಣ Dharmasthala ಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಲ್ಲ. ದಯವಿಟ್ಟು ಅದನ್ನು ತೆಗೆದುಹಾಕ್ಬಿಡಿ. Dharmasthala ಕ್ಕೆ ಅಪಪ್ರಚಾರ ಆಗಿದೆ ಅಂತೇಳಿ sameer ಅವ್ರ ಮೇಲೆ ಯಾವ ಕೇಸು ಆಗಿಲ್ಲ. ಅದರಲ್ಲಿ ಅವರು ಒಂದ್ ಕಡೆ ಹೇಳ್ತಾರೆ, ಬೆಳ್ತಂಗಡಿ ಪೊಲೀಸರು ಚಾಟುಗಳು, ದಣಿಗಳ ಚಾಟುಗಳು ಅಂತ ಒಂದು ಶಬ್ದ ಬರ್ತದೆ. ಅದನ್ನ ಪರ್ಸನಲ್ ಆಗಿ ತಗೊಂಡು ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ತನಿಖೆ ಮಾಡ್ತಾ ಇದ್ದಾರೆ. ಇವತ್ತು ತಾವು ಪ್ರಸಾರ ಮಾಡ್ತಿದ್ದಂಗೆ ಯಾವುದೇ ಸರ್ಚ್ ವಾರಂಟ್ ಆಗಿಲ್ಲ, ಸರ್ಚ್ ವಾರಂಟ್ ತಗೊಂಡು ಬಂದಿಲ್ಲ. ಒಂದು ಪ್ರಕರಣ ದಾಖಲಾದ ಮೇಲೆ ನೆಕ್ಸ್ಟ್ ಪ್ರೊಸೀಜರು ಸ್ಥಳ ಮಹಾಜರ್ ಮಾಡಬೇಕು. ಸ್ಥಳ ಮಹಾಜರ್ ಮಾಡೋದಕ್ಕೆ ಬಂದಿದ್ರು, ಮತ್ತಕ್ಕೆ ಅದಕ್ಕೆ ಸಂಬಂಧಪಟ್ಟಂತಹ ಏನೇನು ಇದನ್ನು ತಗೊಂಡು ಹೋಗ್ಬೇಕು ಅದನ್ನು ತಗೊಂಡಿದ್ರು. ಮತ್ತೆ ಬಹಳ FSLನವರು ಬಂದಿದ್ರು. ಇಲ್ಲಿ ನನಗೆ ಈ ನೋಡ್ತಾ ಇದ್ದೆ ನಾನು, ಬೆಳಗ್ಗೆ ಅಂತಾನೆ ಇದ್ದೆ. FSLನವರು ತುಂಬಾ ಪ್ರೊಫೆಷನಲ್ ಆಗಿ ಮಾಡಿದ್ದಾರೆ. ಪ್ರತಿಯೊಂದನ್ನು ಕೂಡ ಆ ಇಕ್ವಿಪ್ಮೆಂಟ್ ತಗೊಂಡು ಬಂದು, ಆ ಏನು FSL kit ತಗೊಂಡು ಬಂದು ಇಬ್ರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಬೇಸರ ಯಾಕೆ ಆಯ್ತು ಅಂತ ಹೇಳಿದ್ರೆ, ಅದನ್ನೆಲ್ಲ ನೋಡಿದ್ರೆ 13 ವರ್ಷದ ಹಿಂದೆ ಆನೆ ಮಾವುತ ಪ್ರಕರಣ ಆದಾಗ 2 ಹೆಣ ಬಿದ್ದಿದೆ. ಒಂದೇ ಒಂದು FSLನವರು ಅಲ್ಲಿ ಬರಲಿಲ್ಲ, ಒಂದು ಫಿಂಗರ್ ಪ್ರಿಂಟ್ ಸತ್ಯಕ್ಕೆ ತಗೊಳ್ಳಿಲ್ಲ. ಸೌಜನ್ಯ ಡೆಡ್ ಬಾಡಿ ಬಿದ್ದಾಗ ಯಾವುದೇ ಫಿಂಗರ್ ಪ್ರಿಂಟ್ ತಗೊಳ್ಳಿಲ್ಲ. ಇಲ್ಲಿ ಒಂದು ಫೇಕ್ ಸುಳ್ಳು ಕೇಸ್ ಹಾಕಿ, ಆ ಕೇಸಿನ ಪಂಚನಾಮೆ ಮಾಡೋದ್ರ ಸಲುವಾಗಿ ಒಂದು FSL ಟೀಮೇ ಬಂದಿದೆ. ಯಾಕೆ ಅಂದ್ರೆ ನಾವು ತಕರಾರು ಮಾಡುವಂಗಿಲ್ಲ, ಬಂದಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡಿದ್ದಾರೆ, ನೀಟಾಗಿ ಮಾಡಿದ್ದಾರೆ. ನಾನು ಅದೇ ಕೇಳಿದೆ ಅವ್ರಿಗೆ, ಅಲ್ಲಿ FSL ಅವ್ರಿಗೂ ಕೇಳಿದೆ, ನೋಡಿ ಇಷ್ಟೊಂದು ಪ್ರೊಫೆಷನಲ್ ಆಗಿ ಮಾಡಿದ್ರಿ ಈ ಸುಳ್ಳು ಕೇಸನ್ನ. 12 ವರ್ಷದ 13 ವರ್ಷದ ಹಿಂದೆ ಆನೆ ಮಾವುತನ ಡಬಲ್ ಮರ್ಡರ್ ಕೇಸ್ನಲ್ಲಿ ರುಬ್ಬುಗುಂಡು ಜಜ್ಜಿದ ಅಲ್ಲೇ ಬಿದ್ದಿದೆ, ಬ್ಲಡ್ ಸ್ಟೇನ್ ಇದ್ದೇ ಬಿದ್ದಿದೆ, ಅದನ್ನು ಮಾಡಲಿಲ್ಲ ಅಂತ ಹೇಳಿ ಅದು ಬೇಜಾರಾಯ್ತು. ಅದರ ಸಲುವಾಗಿ ಅದೇನಿದೆ ಒಂದು ಫಾರ್ಮಾಲಿಟೀಸ್ ಮಾಡ್ಕೊಂಡು ಹೋಗಿದ್ದಾರೆ. ಯಾವುದೇ ರೀತಿಯಾದಂಥ ತಾವು ಹೇಳ್ದಂಗೆ ಅಪಪ್ರಚಾರಕ್ಕೆ ಸಂಬಂಧಪಟ್ಟಂಥದ್ದು ಏನು ಕೂಡ ಇದರಲ್ಲಿ ಇಲ್ಲ. ಆಮೇಲೆ ಏನು ಕೂಡ ಅದರಲ್ಲಿ ಅವ್ರಿಗೆ ಸಿಕ್ಕಿಲ್ಲ, ಅಲ್ಲಿ ಅದ್ರ ಬಗ್ಗೆ ಚರ್ಚೆನೂ ಕೂಡ ಆಗಿಲ್ಲ. ನಾನು ನಿಮಗೆ ವಿನಂತಿ ಮಾಡ್ಕೊಳ್ಳೋದು, ಈ ಸುಖ ಸುಮ್ಮನೆ ಅಪಪ್ರಚಾರ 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 ಅನ್ನೋದೇ ಒಂದು ಅಪಪ್ರಚಾರ, ಷಡ್ಯಂತ್ರ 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 ಅಂತ ಇದ್ರೆ ಷಡ್ಯಂತ್ರ ಅನ್ನೋದೇ ಒಂದು ಷಡ್ಯಂತ್ರ. ಸೊ ಹಿಂಗಾಗಿ ದಯವಿಟ್ಟು ಏನಿದೆ ವಾಸ್ತವ ಇದ್ದಿದ್ದನ್ನ ತಾವು ಪ್ರಸಾರ ಮಾಡಿ ಅಂತ ನಾನು ನಿಮ್ಗೆ ವಿನಂತಿ ಮಾಡ್ಕೊಳ್ತೇನೆ.
ಸರ್, ಮಹಾಜರ ವೇಳೆ ಏನೆಲ್ಲ ಜಪ್ತಿ ಮಾಡಿದ್ರು ಏನು ಅಂತ?
ಅಲ್ಲ, ಅದು ಪೊಲೀಸರಿಗೆ ಗೊತ್ತು ಏನಂತ ಹೇಳಿದ್ರೆ.
ನೀವು ಇದ್ರಲ್ಲ.
ಆಮೇಲೆ ಇನ್ನೊಂದು ನೋಡಿ, ಇದು ತಮಗೂ ಕೂಡ ಒಂದು ದಿನ ಈ ಪರಿಸ್ಥಿತಿ ಬರ್ತದೆ. ತಾವು ವರದಿಗಾರರಿದ್ದೀರಿ, ತಾವು ಮಾಧ್ಯಮದವರಿದ್ದೀರಿ. ಇವತ್ತು ಅವರು ಸೀಸ್ ಮಾಡಿದ್ದೇನು? ಕ್ಯಾಮ್ರಾ ಸೀಸ್ ಮಾಡಿದ್ದಾರೆ, ಕ್ಯಾಮ್ರಾ ಸೀಸ್ ಮಾಡಿದ್ದಾರೆ. ಅದು ತಮ್ಮೆಲ್ಲರ ಗಮನಕ್ಕಿರಲಿ. ಒಬ್ಬ ಪತ್ರಕರ್ತ ಸತ್ಯವನ್ನ ಬರೆದ್ರೆ ಅವನ ಪೆನ್ ಸೀಸ್ ಮಾಡಿದ್ರೆ ಹೆಂಗಿರ್ತದೆ? ಅವನು ಪೆನ್ನು ಪೇಪರ್ ಸೀಸ್ ಮಾಡಿದ್ರೆ, ಇವತ್ತು ಅವ್ರು ಅದನ್ನೇ ಮಾಡಿದ್ದಾರೆ. ಅವನು ಬರೆದಂತ ಪೆನ್ನು ಪೇಪರು ಕ್ಯಾಮ್ರಾ ಸೀಸ್ ಮಾಡಿದ್ದಾರೆ. ದಯವಿಟ್ಟು ತಾವು ಕೂಡ ಕ್ಯಾಮ್ರಾದಿಂದನೇ ತಾವು ಇಡೀ ಜಗತ್ತಿಗೆ ಪ್ರಸಾರ ಮಾಡ್ತೀರಿ. ಅದೊಂದು ನಿಮ್ಮ ವೃತ್ತಿ, ಅದೊಂದು ಪುಣ್ಯ ವೃತ್ತಿ ಅಂತ ನೀವು ಮಾಡ್ತೀರಿ. ಪತ್ರಿಕೋದ್ಯಮ ಅಂತ ಹೇಳಿದ್ರೆ ಒಂದು ಈ ಸಂವಿಧಾನದ 4ನೇ ಭಾಗ ಅಷ್ಟೇ ಅಲ್ಲ, ಅದೊಂದು ಪುಣ್ಯ ವೃತ್ತಿ. ಕ್ಯಾಮ್ರಾನೇ ಸೀಸ್ ಮಾಡಿದ್ದಾರೆ ಸರ್, ಅದನ್ನು ನೀವು ಗಮನದಲ್ಲಿ ತಗೊಂಡ್ರಿ. ಕ್ಯಾಮ್ರಾ ಸೀಸ್ ಮಾಡಿದ್ದಾರೆ, ಆನಂತರ ಒಂದು ಮೊಬೈಲ್ ಸೀಸ್ ಮಾಡಿದ್ದಾರೆ, ಆಮೇಲೆ ಎಲ್ಲ ಹುಡ್ಕಾಡಿದ್ದಾರೆ. ಅದರಲ್ಲಿ ಏನು ಅಪಪ್ರಚಾರ ಷಡ್ಯಂತ್ರದ ಏನು ಅಂದ್ರೆ ಒಂದೇ ಒಂದು ಲವಲೇಶವೂ ಕೂಡ ಇಲ್ಲ. ದಯವಿಟ್ಟು ಇದು ಜನರಿಗೆ ಇದನ್ನ ಯಾಕಂದ್ರೆ ನಾಳೆ ನಿಮಗೂ ಈ ಪರಿಸ್ಥಿತಿ ಬರ್ಬೋದು. ನೀವು ಏನೋ ಒಂದು ಪ್ರಸಾರ ಮಾಡಬೇಕಾದ್ರೆ ಇನ್ನು ಬಲಾಢ್ಯ ವ್ಯಕ್ತಿ ಇತ್ತಂತ ಹೇಳಿದ್ರೆ ನಿಮ್ಮ ಕ್ಯಾಮ್ರಾನು ಸೀಸ್ ಮಾಡಬಹುದು. ಸೊ ಇದು ಇಡೀ ಈ ಪತ್ರಿಕೋದ್ಯಮಕ್ಕೆ ಮಾಡಿದಂತಹ ಅಪಮಾನ ಇದು. ಇವತ್ತೇನು ಈ ಸುಳ್ಳು ಕೇಸ್ ಹಾಕಿದ್ದಾರೆ MD Sameer ಅವರ ಮೇಲೆ, ಇಡೀ ಪತ್ರಿಕೋದ್ಯಮದ ಮೇಲೇನೆ ಆದಂತಹ ಪ್ರಕರಣ ಸುಳ್ಳು ಕೇಸ್ ಇದು.
ಏನಾರು ಬರ ಕೇಳಿದಾರಾ ಹೇಗೆ ಸರ್?
ಇಲ್ಲ, ಮತ್ತೆ ಏನಾದ್ರೂ ಬಂದ್ರೆ ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ, ಈ ವಿಚಾರಣೆಗೆ ಬರಬೇಕು ಅಂತ ನೋಟಿಸ್ ಕೊಡೋದು ಆ ಥರ
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್. ಯಾವುದೇ ಒಂದು ಇದನ್ನಾದ್ರೂ ಕೂಡ ಮನೆಗೆ ಹೋಗಿ ಅಥವಾ ಇದ್ದಂಥ ಜಾಗಕ್ಕೆ ಹೋಗಿ ಸೀಸರ್ ಪಂಚನಾಮ ಮಾಡೋದು ಅಥವಾ ಪಂಚನಾಮೆ ನನ್ನೂ ಕೂಡ ನಾನು ಯಾಕೆ ಬಂದಿದ್ದೆ ಅಂತ ಹೇಳಿದ್ರೆ, ಯಾಕಂದ್ರೆ ಯಾರು ಇದ್ದಿದ್ದಿಲ್ಲ, ಪಂಚನಾಮೆಗೆ ಏನಾದರೂ ಅವಶ್ಯಕತೆ ಇರಬಹುದು. ಯಾಕಂದ್ರೆ ನನ್ನ ಸ್ನೇಹಿತ ಅವನು ನಾವು ಯಾವ ಕಾರಣಕ್ಕೂ ಕೂಡ ಕೈ ಬಿಡಲ್ಲ. ನನ್ನ ಸ್ನೇಹಿತ, ಹಿಂಗಾಗಿ ನಾನು ಪಂಚನಾಮೆಗೆ ಏನಾದರೂ ಅವಶ್ಯಕತೆ ಇರಬಹುದು ಅಂತ ಹೇಳಿ ನಾನು ಬಂದಿದ್ದೆ. ಸೊ ಆ ಪ್ರಕ್ರಿಯೆ ಎಲ್ಲ ಮುಗಿದಿದೆ, ನೀಟಾಗಿ ಮುಗಿದಿದೆ
ದೊಡ್ಡದೊಂದು ಬಾಕ್ಸ್ ತೊಗೊಂಡು ಹೋದ್ರು ಸರ್, ಏನು ಸರ್ ಅದು?
ಸರ್. ಅದರಲ್ಲಿ ಒಂದು ಯುದ್ಧದ ಟ್ಯಾಂಕ್ ಇತ್ತು, ಯುದ್ಧದ ವಿಮಾನ ಇತ್ತು, ಅದನ್ನು ತಗೊಂಡು ಹೋಗಿದ್ದಾರೆ. Sorry to say this, computer hard disk ಏನೋ ತಗೊಂಡು ಹೋಗಿದ್ದಾರೆ, ಮತ್ತೆ ಚೆಕ್ ಮಾಡಿ ತಗೊಂಡು ಹೋಗಿ.
ಏನು?
ಕ್ಯಾಮ್ರಾ ಮಾತ್ರ ಅಥವಾ ಬೇರೆ ಇನ್ನಿತರ ವಸ್ತುಗಳು ಯಾವ್ದಾದ್ರು ಮಾಡಿ.
ಸರ್,
ಕ್ಯಾಮ್ರಾ ಸರ್, ಕ್ಯಾಮ್ರಾ ಮತ್ತೆ ಕಂಪ್ಯೂಟರ್. ಕ್ಯಾಮ್ರಾ ಇತ್ತಂತ ಹೇಳಿದ ತಕ್ಷಣ ಆಸ್ ಅನ್ ಯೂಟ್ಯೂಬರ್ ತಾವು ಕೂಡ ಈ TV ಚಾನೆಲ್ನಲ್ಲಿ ಅದನ್ನು ಕಂಪ್ಯೂಟರ್ನಲ್ಲಿ ಹಾಕಿನೇ ಎಡಿಟಿಂಗ್ ಮಾಡ್ತಾರೆ.
ಈಗ ಪ್ರಮುಖವಾಗಿ ಇರುವಂತಹ ಆರೋಪ ಏನಂತ ಹೇಳಿದ್ರೆ, ಎಐ ವಿಡಿಯೋ ಮೂಲಕ ಅವರು ಸುಳ್ಳುಗಳನ್ನ ಹರಡಿದ್ದಾರೆ, ಅಪರಾಧ ವಿಚಾರವಾಗಿ ಸುಳ್ಳು ಸುದ್ದಿನ ಹರಡಿದ್ದಾರೆ ಅಂತ ಕೇಸ್ ಇರುವಂತದ್ದು.
ಅದನ್ನೇ ಹೇಳಿದ್ನಲ್ಲ ಸರ್. ಇಲ್ಲ ಇಲ್ಲ ಇಲ್ಲ, ಅದು ಅದೇ ಸುಳ್ಳು ಸುದ್ದಿ, ಸುಳ್ಳು ಸುದ್ದಿ ಹರಡಿಸಿದ್ದಾರೆ ಅನ್ನೋದೇ ಒಂದು ದೊಡ್ಡ ಸುಳ್ಳು ಸುದ್ದಿ ಸರ್.
ಹಂಗಂದ್ರೆ ಯಾವ್ದೇ ರೀತಿ ಸುಳ್ಳು ಪ್ರಚಾರ ಮಾಡಿಲ್ಲ, ಮಾಡಿರೋದೆಲ್ಲ ನಿಜ ಅಂತ ಹೇಳ್ತೀರ ಅವರು.
ಖಂಡಿತ ಇಲ್ಲ, ಖಂಡಿತ. ಅವ್ರು ಏನು ಮಾಹಿತಿ ಇದೆ ಅದೆಲ್ಲವೂ ಕೂಡ ಈಗ SIT ಕೂಡ ತನಿಖೆ ಮಾಡ್ತಾ ಇದ್ದಾರಲ್ಲ. Already it is in SIT.
Thank you.
Thank you.